ನೀವು chitralokaದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡ್ಬೋದು. ದಯವಿಟ್ಟು ಯೂಟ್ಯೂಬ್ನಲ್ಲಿ chitralokaದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ಎಷ್ಟೋ ಜನಕ್ಕೆ ಇವತ್ತಿನ ದಿವಸ ಹೇಳ್ತೀನಿ, ks ashwath ಯಾರು ಅಂತ ಗೊತ್ತಿಲ್ಲ. ನಾವು ಒಪ್ಕೋತೀವಿ, ಅಶ್ವತ್ಥ್ ಅವ್ರ ಮಗನಾಗಿ. ಅದರಲ್ಲೂ 25-30 ವರ್ಷದಿಂದ ಕೆಳಗಡೆ ಇರ್ತಕ್ಕಂಥವ್ರಿಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಅಬ್ಬಬ್ಬ ಅಂದರೆ ಯಾವ್ದಾರು ಕನ್ನಡ ಸಿನಿಮಾ ನೋಡೋ ಅಂಥವ್ರಾಗಿದ್ದರೆ ಟಿ ವಿಲೋ ಎಲ್ಲಾರ ನೋಡಿದಾಗ ಗೊತ್ತಾಗುತ್ತೆ. ಅಶ್ವತ್ಥವರು ಅಂತ ಗೊತ್ತಿದ್ದರೂ ಕೂಡ ಎಷ್ಟೋ ಜನಕ್ಕೆ ಸಿ ಅಶ್ವತ್ಥ್ ಅಂತ ಹೇಳ್ತಾರೆ. ಅವರು ನನ್ನ ತಂದೆ ಆದಮೇಲೆ ಬಂದಂತಹ ಒಬ್ಬ ವ್ಯಕ್ತಿ. ಅವರು ಈ ಸುಗಮ ಸಂಗೀತ, ಕನ್ನಡವೇ ಸತ್ಯ ಅನ್ನೋ ಕಾರ್ಯಕ್ರಮಗಳೆಲ್ಲ ಮಾಡಿ ಇಡೀ ಕರ್ನಾಟಕ ಏನು ಪ್ರಪಂಚದಾದ್ಯಂತ ಓಡಾಡಿ ಕನ್ನಡದ ಗೀತೆಗಳ ಬಗ್ಗೆ ಹೆಚ್ಚು ಜನಕ್ಕೆ ಪರಿಚಯ ಮಾಡಿಸ್ಕೊಟ್ಟಂತಹ ವ್ಯಕ್ತಿ. ಓಕೆ, ಇನ್ನು ಕೆಲವರಿಗೆ ಅಂದರೆ 40-45 ವರ್ಷದ ಮೇಲಾಗಿದ್ದವ್ರಿಗೆ ಅಶ್ವತ್ಥ್ ಅವರು ಅಂದರೆ ಯಾರು ಅಂತ ಕೆಲವ್ರಿಗೆ ಗೊತ್ತಿರುತ್ತೆ. ಕೆಲವರು ಬಹಳ ಗೌರವಿಸೋರು ಇದ್ದಾರೆ, ಅವ್ರ ಬಗ್ಗೆ ಆಸಕ್ತಿ ತೋರೋರು ಇದ್ದಾರೆ, ಅವ್ರನ್ನ ಮೆಚ್ಕೊಂಡಿರೋರು ಇದ್ದಾರೆ. ಅವ್ರನ್ನ ವಿರೋಧ ಮಾಡಿದವರು ಅಂಥದ್ದೇನಿಲ್ಲ. ಯಾಕೆಂದರೆ ಅಜಾತ ಶತ್ರು ಅಂತ ನಮ್ಮಪ್ಪನ ನಾನೇ ಹೇಳ್ಕೋತೀನಿ. ಏನೋ ಇರುತ್ತೆ, ಅಲ್ಲೊಂದು ಇಲ್ಲೊಂದು ಇರುತ್ತೆ, ಅದ್ರ ಬಗ್ಗೆ ನಾವು ಎತ್ತಾಡಲ್ಲ. ಯಾಕೆ ಅಂತಂದ್ರೆ ಲಕ್ಷದಲ್ಲಿ ಒಂದೋ ಎರಡೋ ಇದ್ದಾಗ ಅದು ಗಣನೆಗೆ ಬರಲ್ಲ. ಈಗ ಅವರ ವಿಷಯನ ಸುದೀರ್ಘವಾಗಿ ಕೆಲವು ವಿಷಯಗಳು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇದ್ದಿದ್ದು ತಿಳ್ಕೋಬೇಕು ಅಂತ ಆಸಕ್ತಿ ಇರೋರು ಖಂಡಿತವಾಗಲೂ ಈ ಪ್ರೋಗ್ರಾಮ್ ನೋಡಿ, ಈ chitraloka ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನೀವೆಲ್ರಿಗೂ ಶೇರ್ ಮಾಡಿ. ಅಶ್ವತ್ಥವ್ರದ್ದು ಎಷ್ಟೋ ವಿಷಯಗಳನ್ನ ಇವತ್ತಿನ ದಿವಸ ಸುದೀರ್ಘವಾಗಿ ನಮ್ಮ ವೀರೇಶ್ ಅವರು ಇಂಟರ್ವ್ಯೂ ಮಾಡಿದ್ದಾರೆ. ಜೊತೆಗೆ ಆಪಾದನೆ ಸ್ಪೆಷಲಿಸ್ಟ್ ಅಥವಾ ಕಾಂಟ್ರವರ್ಸಿ ಅಥವಾ ಖಡಕ್ಕಾಗಿ ಮಾತಾಡೋನು, ಕಠಿಣವಾದಿ, ಸಮಾಜಕ್ಕೆ ವಿರೋಧಿ ಅಂತ ಏನೇನು ಬೇಕಾದ್ರೆ ಟೈಟ್ಲು ತೊಗೊಂಡಿರ್ತಕ್ಕಂತಹ ನಾನು ಸತ್ಯ, ನ್ಯಾಯ, ನೀತಿ, ಧರ್ಮ ಇದನ್ನು ಎಷ್ಟು ನೀವು ಪಾಲಿಸ್ತೀರೋ ಅಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಟ್ಟ ನಮ್ಮಪ್ಪನ ಒಂದು ಆ ಧ್ಯೇಯನ ಇಟ್ಕೊಂಡು ಬದುಕ್ತಿರೋನು ನನ್ನ ವಿಷಯದ ಬಗ್ಗೆ, ನನ್ನ ಜೀವನದ ಬಗ್ಗೆ ಕೆಲವು ಅಂಶನ ನಿಮಗೆ ಗೊತ್ತಿಲ್ಲ ಇದ್ದರೆ ಅಕಸ್ಮಾತ್ ನೀವೇನಾದ್ರು ಊಹೆ ಮಾಡಿಕೊಂಡು ಇವನು ದುರಹಂಕಾರಿ, ಅವನ ಅಹಂಕಾರಿ, ಇದಕ್ಕೆ ಅದಕ್ಕೆ ಅಂತ ಅರ್ಥ ಮಾಡಿಕೊಳ್ಳದೆ ವಿವೇಚನೆ ಇಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡೋರು ಜೊತೆಗೆ ಈ shankar ashwath ಯಾವುದೇ ಮಾತಾಡಬೇಕಾದ್ರೂ ಸತ್ಯನೇ ಮಾತಾಡ್ತಾನೆ, ದಾಖಲೆಗಳು ಇಟ್ಕೊಂಡು ಮಾತಾಡ್ತಾನೆ. ಸುಮ್ಮನೆ ಏನೇನೋ ಯಾರನ್ನೂ ಹೊಗಳೋದಾಗಲಿ ಯಾರನ್ನೂ ತೆಗಳೋದಾಗಲಿ ನಾನು ಮಾಡಲ್ಲ, ನಾನು ಎಲ್ಲೂ ಮಾಡಿಲ್ಲ. ನಾನು ಅಕಸ್ಮಾತು ನನ್ನ ನೋವು ನನಗೆ ಆದ ಅವಮಾನ ಏನಾದ್ರು ಹೇಳಿದರೂ ಕೂಡ ಯಾವುದೋ ಒಂದು ಮೂರನೇ ವ್ಯಕ್ತಿ ಅನ್ನೋ ಥರ ಹೇಳಿರ್ತೀನಿ, ಯಾವುದನ್ನು ನಾನು ಬಿಟ್ಕೊಡಲ್ಲ. ಯಾಕೆಂದ್ರೆ ನನಗೆ ಗೊತ್ತು ಪರಾಯರವರು ವಿರೋಧ ಆಗೇ ಆಗ್ತಾರೆ ಅಂತ. ಇವು ಎಲ್ಲ ಕುತೂಹಲಕಾರಿಯಾದಂತಹ ವಿಷಯನ ನೀವು ಚಿತ್ರಲೋಕದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಈ ಇಂಟರ್ವ್ಯೂಲಿ ನೋಡ್ಬೋದು. ದಯವಿಟ್ಟು ಈ ಕುತೂಹಲಕಾರಿ ವಿಷಯನ ಯೂಟ್ಯೂಬ್ನಲ್ಲಿ ಚಿತ್ರಲೋಕದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.